ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ SAGAR, SUDHIMANE ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸುಮಾರು 4 ವರ್ಷದ ಹಿಂದೆ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಗುತ್ತಿಗೆ ನೌಕರರ ವಿಷಯಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಪ್ರಕಾಶ್ ಭೋಸ್ಲೆ ತಮ್ಮ ಮೇಲೆ ಹಾಕಿದ್ದ ದಾವೆ ನ್ಯಾಯಾಲಯದಲ್ಲಿ ಇತ್ಯರ್ಥವಾಗಿದೆ ಎಂದು ತಾಲ್ಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಮಾಹಿತಿ ನೀಡಿದರು. 13 ಗುತ್ತಿಗೆ ಕಾರ್ಮಿಕರನ್ನು ತೆಗೆದುಹಾಕಿರುವುದನ್ನು ಪ್ರಶ್ನೆ ಮಾಡಿದ್ದಕ್ಕೆ ನನ್ನ ಮೇಲೆ ಕೇಸು ಹಾಕಲಾಗಿತ್ತು. ನ್ಯಾಯಾಲಯ ಪ್ರಕರಣದ ವಿಚಾರಣೆ ನಡೆಸಿದ್ದು ನನ್ನ ಪರವಾಗಿ ತೀರ್ಪು ನೀಡಿದೆ. ನ್ಯಾಯವಾದಿ ಎಂ ರಾಘವೇಂದ್ರ ನನ್ನ ಪರವಾಗಿ ವಾದ ಮಂಡಿಸಿದ್ದರು ಎಂದು ಅವರು ಹೇಳಿದರು. ಗೋಷ್ಠಿಯಲ್ಲಿ ಗಣಪತಿ ಹೆನ್ಗರೆ, ಸ್ವಾಮಿಗೌಡ, ನಾಗರಾಜ್ ಮಜ್ಜಿಗೆರೆ ಹಾಜರಿದ್ದರು.
5 ವರ್ಷದ ಹಿಂದೆ ಪ್ರಕಾಶ್ ಭೋಸ್ಲೆ ಅವರು ನನ್ನ ಮೇಲೆ ಒಂದು ಕೇಸನ್ನ ದಾಖಲು ಮಾಡಿದ್ರು. ಸುಳ್ಳು ಪ್ರಕರಣನ ದಾಖಲಾಗಿತ್ತು. 13 ಜನ ನೌಕರರನ್ನ ಕಾನೂನು ಬಾಹಿರವಾಗಿ ಅವರನ್ನ ತೆಗೆದುಹಾಕಿದ್ರು, ಆಸ್ಪತ್ರೆ ಕೆಲಸದಿಂದ ತೆಗೆದುಹಾಕಿದ್ರು. ಆ ಸಂದರ್ಭದಲ್ಲಿ ನೀವು ಕಾನೂನು ಬಾಹಿರವಾಗಿ ತೆಗೆದುಹಾಕಿದಿರಿ, ಇದು ಸರಿಯಲ್ಲ ಅಂತ ಹೇಳಿ ತಾಲೂಕ್ ಪಂಚಾಯತಿಗೆ ಅವರನ್ನ ಬರ ಹೇಳಿದ್ರೆ ಬಂದಿರ್ಲಿಲ್ಲ. ಹಾಗಾಗಿ ಅವರ ಕಚೇರಿಗೆ ನಾನು ಹೋಗ್ಬೇಕಾಗಿತ್ತು. ಹೋದಂತ ಸಂದರ್ಭದಲ್ಲಿ ಗಣಪತಿ ಹೆಗ್ಗೆರೆಯವರು ಇದ್ರು, ದೂಗೂರು ಪರಮೇಶ್ವರರು ಇದ್ರು, ಮಂಜಪ್ಪ ಅನ್ನೋರಿದ್ರು, ಅಲ್ಲ, ಇನ್ನು ಮೂರ್ನಾಲ್ಕು ಜನ ಪ್ರಮುಖರು ಇದ್ರು. ಆ ಸಂದರ್ಭದಲ್ಲಿ ಅವರನ್ನ ನೇಮಕಗೊಳಿಸೋದಕ್ಕೆ ನಾವು ಹೇಳಿದ್ವಿ, ಮರು ನೇಮಕ ಮಾಡ್ಕೊಳ್ಳಿ, ಕಾನೂನಲ್ಲಿ ಅವಕಾಶ ಇಲ್ಲ, ನೀವೇನೋ ಬಿದಿರುಮಟ್ಟಿ ಕಡಿಯೋದಕ್ಕೆ ಹಚ್ಚಿದ್ರೆ ಬಿದಿರುಮಟ್ಟಿ ನಿಮ್ ಮನೆ ಬಿದಿರುಮಟ್ಟಿ ಕಡಿದ್ರು ಪಾಪ ತಿಂಗಳಗಟ್ಟಲೆ ಕಡಿದು ನಿರಂತರವಾಗಿ ಅದೇ ಕೆಲಸ ಹಚ್ಚಿದ್ರೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಹೇಳಿದಕ್ಕಾಗಿ ನೀವು ತೆಗೆದುಹಾಕಿದ್ರಿ. ಅವರ ಎಲ್ಲ ಜಾತಿ ವರ್ಗ ಧರ್ಮಗಳಿದ್ದಾರೆ. ಹಾಗಾಗಿ ಮರು ನೇಮಕ ಮಾಡಬೇಕು ಅಂದ್ರೆ ಅದು ಅವರ ಸಾಧ್ಯ ಮಾಡೋದಕ್ಕಾಗ್ಲಿಲ್ಲ, ಮಾತಾಡ್ಲಿಲ್ಲ, ನಾನು ಮರು ನೇಮಕ ಮಾಡೋದಿಲ್ಲ, ತೆಗೆದಾಕ್ತಿದ್ದೀನಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ಚುನಾಯಿತ ಪ್ರತಿನಿಧಿಗಳು ಶಾಸಕರು ಅದಕ್ಕೆ ಬೆಂಬಲವಾಗಿದ್ದಿದ್ರೆ ಆ 13 ಜನ ನ್ಯಾಯ ಸಿಗೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಅದನ್ನು ಹೊರತುಪಡಿಸಿ ಅವತ್ತಿನ ದಿವಸ ನನ್ನ ಮೇಲೆ ಸುಳ್ಳು ಪ್ರಕರಣವನ್ನ ದಾಖಲು ಮಾಡಂತದ್ದಾಯ್ತು. ಜೊತೆಗೆ ಅಮಾಯಕ ಆ ದಿನೇಶ್ ಅಂತೇಳಿ ಎಸ್.ಎನ್. ನಗರ ಅವರೆಲ್ಲ ಹಾಜರೇ ಇರಲಿಲ್ಲ. ಆ ಕಾಂಟ್ರಾಕ್ಟರ್, ಸಿಬ್ಬಂದಿಯ ಕಾಂಟ್ರಾಕ್ಟರ್ ಅವ್ರ ಮೇಲೆ ಕೇಸನ್ನ ನನ್ನ ಜೊತೆಗೆ ಅವ್ರ ಜೊತೆಗೂ ಎಫ್ಐಆರ್ ದಾಖಲು ಮಾಡಿಸಿದ್ರು. ಜೊತೆಗೆ ಅಮಾಯಕ ತೆಗೆದುಹಾಕಂತ 3 ಜನ ಹುಡುಗರು ಅವರು ಸಹಿತ ಅಲ್ಲೇನು ಇಲ್ಲದೆ ಇದ್ದವ್ರ ಮೇಲೆ ಕೇಸನ್ನು ದಾಖಲು ಮಾಡಿದ್ರು. ದಾಖಲು ಮಾಡಿ ನಮ್ಮ ವಕೀಲರಾಗಿ ಎಂ ರಾಘವೇಂದ್ರ ಅವರೇ ನಮ್ಮ ವಕೀಲರು ಕೇಸನ್ನ ಗೆದ್ದುಕೊಟ್ಟಿದ್ದಾರೆ. ಅವರಿಗೆ ವಿಶೇಷ ಅಭಿನಂದನೆ, ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಜೊತೆಗೆ ಆ ಕಾಲದಲ್ಲಿ ನಮ್ಮ ಜೊತೆಗೆ ಎಲ್ಲರೂ ಬಂದು ಪ್ರತಿಭಟನೆ ದಾಖಲು ಮಾಡಿದ್ರು. ಅವರಿಗೂ ಎಲ್ಲರೂ, ಎಲ್ಲ ಜಾತಿ ವರ್ಗದವರು, ಬಂಧುಗಳು, ಕಾರ್ಯಕರ್ತರು ಎಲ್ಲರೂ ಬಂದು ಆಸ್ಪತ್ರೆ ಎದುರುಗಡೆ ಏನು ನನ್ನ ಪರವಾದಂತ ಧ್ವನಿ ಎತ್ತಿದ್ರು, ಅವರಿಗೂ ಸಹಿತ ವಿಶೇಷವಾದ ಅಭಿನಂದನೆ, ಕೃತಜ್ಞತೆ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಜೊತೆಗೆ ಮಾಧ್ಯಮದವರು ಸಹಿತ ಸತ್ಯದ ಪರವಾಗಿ, ನ್ಯಾಯದ ಪರವಾಗಿ, ಆ ಅನ್ಯಾಯಕ್ಕೊಳಗಾದಂತ ಆ ಯುವಕರ ಪರವಾಗಿ ತಾವು ಸಹಿತ ಆ ಸಂದರ್ಭದಲ್ಲಿ ಧ್ವನಿಯಾಗಿದ್ದು, ನಿಮಗೂ ಸಹಿತ ವಿಶೇಷವಾದಂತ ಅಭಿನಂದನೆ, ಕೃತಜ್ಞತೆ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.